ಚಿಕ್ ಬುಕ್ ಚಿಕ್ ಬುಕ್ ಚಿಕ್ ಬುಕ್
ಚಿಕ್ ಬೊಕ್ ಚಿಕ್ ಬೊಕ್ ಚಿಕ್ ಬೊಕ್.
ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬೆಂಗಳೂರಿಗೆ ಹೋಗೋಣ,
ಬೆಂಗಳೂರಿಗೆ ಹೋಗೋಣ,
ಬೆಂಗಳೂರಿಗೆ ಹೋಗೋಣ,
ಬೆಂಗಳೂರಿಗೆ ಹೋಗೋಣ.
ವಿಧಾನಸೌಧವ ನೋಡೋಣ.
ವಿಧಾನಸೌಧ ನೋಡೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಮೈಸೂರಿಗೆ ಹೋಗೋಣ,
ಮೈಸೂರಿಗೆ ಹೋಗೋಣ,
ಮೈಸೂರಿಗೆ ಹೋಗೋಣ,
ಮೈಸೂರಿಗೆ ಹೋಗೋಣ.
ಅಂದದ ಅರಮನೆ ನೋಡೋಣ.
ಅಂದದ ಅರಮನೆ ನೋಡೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಧಾರವಾಡಕ್ಕೆ ಹೋಗೋಣ,
ಧಾರವಾಡಕ್ಕೆ ಹೋಗೋಣ.
ಪೇಡವನ್ನು ಸವಿಯೋಣ.
ಬೇಡವನ್ನು ಸವಿಯೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರ ಸವಾರಿ ಮಾಡಿ.
ಚಿತ್ರದುರ್ಗಕ್ಕೆ ಹೋಗೋಣ,
ಚಿತ್ರದುರ್ಗಕ್ಕೆ ಹೋಗೋಣ.
ಕೋಟೆಯ ನಾವು ನೋಡೋಣ,
ಕೋಟೆ ನಾವು ನೋಡೋಣ.
ಕೋಟೆಯ ನಾವು ನೋಡೋಣ.
ಕೋಟೆ ನಾವು ನೋಡೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರ ಸವಾರಿ ಮಾಡಿ.
ತುಮಕೂರಿಗೆ ಹೋಗೋಣ,
ತುಮಕೂರಿಗೆ ಹೋಗೋಣ,
ತುಮಕೂರಿಗೆ ಹೋಗೋಣ,
ತುಮಕೂರಿಗೆ ಹೋಗೋಣ.
ಸಿದ್ಧಗಂಗಾ ನೋಡೋಣ,
ಸಿದ್ಧಗಂಗಾ ನೋಡೋಣ,
ಸಿದ್ಧಗಂಗೆ ನೋಡೋಣ.
ಸಿದ್ಧಗಂಗಾ ನೋಡೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬೊಕ್ಕ ಚಿಕ್ಕ ಬೊಕ್ಕ ರೈಲು ಗಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರ ಸವಾರಿ ಮಾಡಿ.
ಮಧುಗಿರಿಗೆ ನಾವು ಹೋಗೋಣ,
ಮಧುಗಿರಿಗೆ ನಾವು ಹೋಗೋಣ,
ಮಧುಗಿರಿಗೆ ನಾವು ಹೋಗೋಣ,
ಮಧುಗಿರಿಗೆ ನಾವು ಹೋಗೋಣ.
ಏಕಶಿಲೆಯ ನೋಡೋಣ.
ಏಕಶಿಲೆಯ ನೋಡೋಣ.
ಏಕಶಿಲೆಯ ನೋಡೋಣ.
ಏಕಶಿಲೆಯ ನೋಡೋಣ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ.
ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ರೈಲು ಗಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಬನ್ನಿರಿ ಹತ್ತಿರಿ ಸವಾರಿ ಮಾಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು.
ಚಿಕ್ಕ ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು.
ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು.
ಹಾ, ಹೀಗೆ ಎಲ್ಲಾ ಜಿಲ್ಲೆಗಳನ್ನ ನಾವು ಹೆಸರು ಹೇಳ್ಕೊಂತ ಕಲಿಬೇಕು, ಗೊತ್ತಾಯ್ತಲ್ಲ? ಜಿಲ್ಲೆಗಳ ಹೆಸರುಗಳನ್ನ ಈ ತರ ಕಲಿಬೇಕು. ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಪ್ರಸಿದ್ಧವಾದ ಸ್ಥಳಗಳ ಬಗ್ಗೆ ತಿಳಿಬೇಕು. ಓಕೆನಾ?
Yes, sir.
ಚೆನ್ನಾಗಿದ್ಯಾ?
Yes, sir.
Okay, thank you.